akashavanimysore. Kaadambari Vihaara. MR ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ಎಸ್. ಕೇಳಿ ಎಂಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ 40ನೇ ಕಂತು.
ಚೆನ್ನಪ್ಪನು ಉಗ್ರಪ್ಪನು ಹಿಂದಿರುಗಿ ಬರುತ್ತಾ ತಮ್ಮ ತಮ್ಮಲ್ಲಿ ಆಲೋಚನೆ ಮಾಡತೊಡಗಿದರು. ಮಾರನೆಯ ದಿನ ಇಬ್ಬರೂ ಸಾಹೇಬರ ಕಚೇರಿಗೆ ಹೋಗಿ ಅಹವಾಲನ್ನು ಹೇಳಿಕೊಂಡರು. ತರುವಾಯ ಚೆನ್ನಪ್ಪನು ಉಗ್ರಪ್ಪನು ಸಾಹೇಬರ ಕೊಠಡಿಯಿಂದ ಹೊರಬಿದ್ದರು. 2-3 ದಿನಗಳೊಳಗಾಗಿ ರೇಂಜಿನ ಮೂಲೆ ಮೂಲೆಗಳಲ್ಲಿ ಉಗ್ರಪ್ಪನ ಸಸ್ಪೆಂಡು ವರ್ತಮಾನ ಡಂಗುರವಾಗಿ ಹೋಯಿತು. ನಡೆದ ಸಂಗತಿಯನ್ನು ತಿಳಿದು ಕಲ್ಲೇಗೌಡನು ಕರಿಯಪ್ಪನು ಜನಾರ್ದನಪುರಕ್ಕೆ ಆಗಮಿಸಿ ಚೆನ್ನಪ್ಪನ ಮನೆಯಲ್ಲಿ ಸಭೆ ಸೇರಿದ್ದರು. ಬೆಂಗಳೂರಿನಿಂದ ತಿಮ್ಮರಾಯಪ್ಪನು ಸಿದ್ದಪ್ಪನನ್ನು ಜೊತೆಗೆ ಕರೆದುಕೊಂಡು ರೈಲಿನಲ್ಲಿ ಬಂದಿಳಿದನು. ಚೆನ್ನಪ್ಪನ ಮನೆಯಲ್ಲಿ ಸಭೆ ವಿದ್ಯುದಾವೇಗಭರಿತವಾಗಿತ್ತು. ರಂಗಣ್ಣನು ಉಪಚಾರೋಕ್ತಿಯನ್ನಾಡಿ ಇಬ್ಬರನ್ನು ಒಳಕ್ಕೆ ಕರೆದುಕೊಂಡು ಹೋದನು. ಆ ಹೊತ್ತಿಗೆ ದೊಡ್ಡ ಬೋರೇಗೌಡರು ಗಂಗೇಗೌಡರು ಒಳಕ್ಕೆ ಬರುತ್ತಿದ್ದರು. ರಂಗಣ್ಣ ಸ್ವಾಗತವನ್ನು ನೀಡಿ ಕೊಠಡಿಗೆ ಕರೆದುಕೊಂಡು ಬಂದನು. ದಾರಿಯಲ್ಲಿ ಹೋಗುತ್ತಿದ್ದಾಗ ದೂರದಿಂದಲೇ ಕರಿಯಪ್ಪ ಸಿದ್ದಪ್ಪನನ್ನು ನೋಡಿ, ಓ ನೋಡದ್ಯಾ, ಸಿದ್ದಪ್ಪ ಬಂದಿದ್ದಾನೆ ಎಂದು ಬೆರಗಾಗಿ ಹೇಳಿದನು. ಕಲ್ಲೇಗೌಡನು ಕರಿಯಪ್ಪನು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡರು. ತಮಗೆ ಎದುರು ಕಕ್ಷಿಯಾಗಿ ಸಿದ್ದಪ್ಪ, ದಿವಾನರ ಹತ್ತಿರ ಸಲಿಗೆಯಿಂದ ಓಡಾಡುವ ಮುಖಂಡರಲ್ಲಿ ಹೆಸರುವಾಸಿಯಾದ ನ್ಯಾಯ ವಿಧಾಯಕ ಸಭೆಯ ಸದಸ್ಯನಾಗಿದ್ದ ಸಿದ್ದಪ್ಪ. ಇಬ್ಬರ ಮುಖಗಳು ಸ್ವಲ್ಪ ಕಳೆಗುಂದಿದವು. ನೀನು ಬಂದದ್ದು ಒಳ್ಳೆಯದೇ ಆಯಿತು, ಬಾ ಮನೆಗೆ ಹೋಗೋಣ, ಬೀದಿಯಲ್ಲೇನು ಮಾತು, ಚೆನ್ನಪ್ಪನ ಮನೆಯಲ್ಲೇ ಊಟ ಮಾಡುವಂತೆ. ಊಟಕ್ಕೆ ನಾನು ಇನ್ಸ್ಪೆಕ್ಟರ್ ಮನೆಗೇನೆ ಹೋಗಬೇಕು. ಅಲ್ಲಿ ಆವಲಳ್ಳಿ ಗೌಡರು, ರಂಗನಾಥ್ಪುರದ ಗೌಡರು ಇದ್ದಾರೆ. ಎಲ್ಲರೂ ಸೇರಿ ಮೀಟಿಂಗ್ ನಡೆಸ್ತಾ ಇದ್ದೀರೇನೋ? ಮೇಷ್ಟ್ರುಗಳನ್ನು ಸಸ್ಪೆಂಡ್ ಮಾಡಿಸಿ ನೀವುಗಳು ಮುಖಂಡರು ಆ ಇನ್ಸ್ಪೆಕ್ಟರ್ ಮನೆಯಲ್ಲಿ ಔತಣದ ಭೋಜನ ಮಾಡ್ತಿದ್ದೀರೋ, ಸಂತೋಷದಿಂದ ನಡೀತಾ ಇದ್ದೀರೋ? ಕಲ್ಲೇಗೌಡ, ನಿನಗೆ ಈ ಕೋಂವಾರ್ ಭಾವನೆ ಬಿಟ್ಟು ಬೇರೆ ಸದ್ಭಾವನೆ ಏನೂ ಇಲ್ವೇ? ಈಗ ರೇಂಜ್ನಲ್ಲಿ ನೂರಾರು ಜನ ಮೇಷ್ಟ್ರುಗಳಿದ್ದಾರಲ್ಲ, ಎಷ್ಟು ಜನಕ್ಕೆ ಸಸ್ಪೆಂಡ್ ಆಗಿದೆ? ನೂರಾರು ಜನ ಗ್ರಾಮ ಪಂಚಾಯಿತಿ ಚೇರ್ಮನ್ಗಳಿದ್ದಾರಲ್ಲ, ಯಾರು ನಿನ್ನ ಹಾಗೆ ಇನ್ಸ್ಪೆಕ್ಟರನ್ನು ದೂರ್ತಾ ಇದ್ದಾರೆ? ಎಲ್ಲರೂ ಅವರನ್ನು ಪ್ರಶಂಸೆ ಮಾಡ್ತಾರಲ್ಲ. ನೀವಿಬ್ಬರು ಮಾತ್ರ ನಮಗೆ ಕಳಂಕ ತರ್ತಾ ಇದ್ದೀರಿ. ಯಾರ ಬಾಯಲ್ಲಿ ನೋಡಲಿ ನಿಮ್ಮ ನೀಚತನದ ಮಾತೇ ಆಗಿದೆ. ಏನು ಹೆಚ್ಚು ಮಾತಾಡ್ತಿ ಸಿದ್ದಪ್ಪ, ನೀನೇನು ನಮ್ಮ ನೀಚತನ ಕಂಡದ್ದು? ಲೇ ಕರಿಯಪ್ಪ, ಹುಷಾರಾಗಿರು, ಕಂಡಿದ್ದೀನಿ ನಿಮ್ಮ ಬಂಡವಾಳನೆಲ್ಲ. ಹಿಂದೆ ನೀವಿಬ್ಬರು ಸೇರಿಕೊಂಡು ದಿವಾನರಿಗೆ ಔತಣ ಏರ್ಪಾಟ್ ಮಾಡಿ ಹಳ್ಳಿಯವರ ಹತ್ರ ಎಲ್ಲ ಚಂದ ವಸೂಲು ಮಾಡಿ ಅರ್ಧ ಹಣ ಜೇಬ್ಗಿಳಿಸಿ ನಿಮ್ಮ ಕೈಯಿಂದ ಔತಣ ಮಾಡಿಸಿದ ಹಾಗೆ ದಿವಾನರಿಗೆ ಭ್ರಾಂತಿ ಹುಟ್ಟಿಸಿದ್ರಲ್ಲ, ಅದೇ ನೀಚತನ ಅಲ್ವೇ? ನಿನ್ನ ಅಣ್ಣ ಬಡವ, ಗ್ಯಾಂಗ್ ಕೂಲಿ ಅಂತ ಸುಳ್ಳು ಸರ್ಟಿಫಿಕೇಟ್ ಬರೆದು ಆ ಅಣ್ಣನ ಮಗನಿಗೆ, ಫೇಲಾದ ಹುಡುಗನಿಗೆ ಸ್ಕಾಲರ್ಶಿಪ್ ಕೊಡಿಸಿದ್ಯಲ್ಲ, ಬಡವನಾದ ಒಕ್ಕಲು ಮಗನಿಗೆ, ಪಾಸಾದವನಿಗೆ ಸ್ಕಾಲರ್ಶಿಪ್ ತಪ್ಪಿಸಿದ್ಯಲ್ಲ, ನಾಚಿಕೆ ಇಲ್ಲ ನಿನಗೆ? ಹಾಂ, ಅವಳು ಯಾವಳೋ ಒಬ್ಬಳಿಗೆ ಜನಾರ್ದನಪುರಕ್ಕೆ ಪುನಃ ವರ್ಗ ಮಾಡಿಸ್ಕೊಡ್ಬೇಕು ಅಂತ ಶಿಫಾರಸ್ ಪತ್ರ ಕೊಟ್ಟಿದ್ದಲ್ಲದೆ ಅವಳನ್ನು ಇನ್ಸ್ಪೆಕ್ಟರ್ ಮೇಲೆ ಎತ್ಕಟ್ಟಿ ಡೈರೆಕ್ಟರ್ ಹತ್ರ ಕರ್ಕೊಂಡು ಹೋಗಿ ಚಾಡಿ ಹೇಳಿಸಿದ್ಯಲ್ಲ, ಯಾರು ಮಾಡೋ ಕೆಲಸ ಅದು? ಕಟ್ಟಡವನ್ನು ಸ್ಕೂಲ್ಗೆ ಬಾಡಿಗೆಗೆ ತಗೊಂಡ್ರೆ ಆ ಶಿಕಸ್ತು ಕಟ್ಟಡವನ್ನು ದುರಸ್ತಿ ಮಾಡದೆ ಬಾಡಿಗೆ ಮಾತ್ರ ತೆಗೆದುಕೊಳ್ತಾ ಜಬರ್ದಸ್ತಿ ಮಾಡಿ ದಿವಾನರಿಗೆ ಕಾಗದ ಬರೆದ್ನಲ್ಲ ಕಲ್ಲೇಗೌಡ. ಪುಂಡ ಮೇಷ್ಟ್ರು ಪೋಖ್ರಿ ಮೇಷ್ಟ್ರುಗಳನ್ನೆಲ್ಲ ಏಜೆಂಟ್ರನ್ನಾಗಿ ಮಾಡಿಕೊಂಡು ಅವರನ್ನೆಲ್ಲ ಇನ್ಸ್ಪೆಕ್ಟರ್ ಮೇಲೆ ಎತ್ತು ಕಟ್ಟಿ ಸ್ಕೂಲ್ ಕೆಲಸಗಳೇ ನಡೆಯದಂತೆ ಬದ್ಮಾಶ್ ಕೆಲಸ ಮಾಡಿಬಿಟ್ಟಿದ್ದೀರಲ್ಲ ನೀವೆಲ್ಲ. ಹಾಂ, ನೀವು ಮುಖಂಡರು, ದೇಶೋದ್ಧಾರಕರು ಅಂತ ಓಟಿನ ಬೇಟೆಗೆ ಹೊರಡ್ತೀರಿ. ಸುಳ್ಳು ಸುಳ್ಳು ಅರ್ಜಿಗಳನ್ನು ದಿವಾನರಿಗೆ ಬರೀತೀರಿ. ದಿನ ಬೆಳಗಾದರೆ ಅವ್ರ ಮನೆ ಬಾಗಿಲು ಕಾಯ್ತಾ ಚಾಡಿಗಳನ್ನು ಹೇಳ್ತೀರಿ. ಏನು ನಿಂಬಾಳು, ನೀಚತನ ಅಲ್ಲ ಏನು? ಹಾಂ, ಕಷ್ಟಪಟ್ಟು ಕೆಲಸ ಮಾಡ್ತಾ ಇರೋ ಆ ಇನ್ಸ್ಪೆಕ್ಟರಿಗೆ ಬೆಂಬಲಿಗರಾಗಿ ನಿಂತು ಮಕ್ಕಳಲ್ಲಿ ವಿದ್ಯಾಭಿವೃದ್ಧಿ ಆಗುವಂತೆ ಸಹಾಯ ಮತ್ತು ಪ್ರೋತ್ಸಾಹಗಳನ್ನು ಮಾಡೋ ಬದಲು ಒಂಟಿಯಾಗಿ ಸಿಕ್ಕಾಗ ಅವರನ್ನು ಕಡಿದು ಹಾಕಿಬಿಡೋಣ ಅಂತ ಹಂಚಿಕೆ ಮಾಡ್ತಾ ಇರೋ ಪಾಪಿಗಳು ನೀವು. ನಿಮ್ಮಲ್ಲಿ ಒಂದು ದೊಡ್ಡ ಗುಣ ಹೇಳಿ. ಕಲ್ಲೇಗೌಡನು ಕರಿಯಪ್ಪನು ಮಾತೇ ಆಡಲಿಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ಸಿದ್ದಪ್ಪನು, ನಾನು ಎಲ್ಲ ವಿಚಾರಗಳನ್ನು ಕೌನ್ಸಿಲರಿಗೆ ದಿವಾನರಿಗೆ ತಿಳಿಸಿದ್ದೀನಿ. ನಾಳೆ ಬೆಂಗಳೂರಿಗೆ ಹೋಗಿ ಅವರನ್ನು ನೀವು ಕಂಡ್ರೆ ನಿಮಗೆ ತಕ್ಕ ಮರ್ಯಾದೆ ಮಾಡ್ತಾರೆ. ನಾಳೆ ನ್ಯಾಯ ವಿಧಾಯಕ ಸಭೆ ಸೇರಿದಾಗ ನಾನೇ ಸರ್ಕಾರಕ್ಕೆ ನಿಮ್ಮ ವಿಚಾರಗಳಲ್ಲಿ ಪ್ರಶ್ನೆಗಳನ್ನು ಹಾಕಬೇಕು ಅಂತಿದ್ದೇನೆ. ಸಿದ್ದಪ್ಪ, ಆ ಕೆಲಸ ಮಾತ್ರ ಮಾಡಬೇಡ. ತನ್ನ ಮುಖಂಡರ ದೈನ್ಯಾವಸ್ಥೆಯನ್ನು ಉಗ್ರಪ್ಪ ನೋಡಿದನು. ಅವರ ಬೆಂಬಲ ತನಗಿದೆ ಎಂದು ಅವರ ಪ್ರೇರಣೆಯಿಂದ ತಾನು ಧೂರ್ತನಾಗಿ ನಡೆದುಕೊಂಡೆನಲ್ಲ, ಊರಲ್ಲೆಲ್ಲ ಅಪಮಾನ ಪಟ್ಟೆನಲ್ಲ ಎಂದು ವ್ಯಸನಪಟ್ಟನು. ಸಿದ್ದಪ್ಪ, ಈಗ ನೀನು ಬಂದಿದ್ದೀಯೆ, ನಿನಗೆ ಇನ್ಸ್ಪೆಕ್ಟ್ರು ಬೇಕಾದವರು, ಅವ್ರಿಗೆ ಹೇಳಿ ಈ ಉಗ್ರಪ್ಪನ ಸಸ್ಪೆನ್ಷನ್ನು ವಜಾ ಮಾಡಿಸು. ಆ ಮೇಷ್ಟ್ರು ಕ್ಷಮಾಪಣೆ ಕಾಗದವನ್ನು ಬರೆದು ನನ್ನ ಕೈಗೆ ಕೊಡಲಿ, ನನ್ನೊಡನೆ ಬಂದು ಇನ್ಸ್ಪೆಕ್ಟರ್ ಕಾಲಿಗೆ ಬೀಳಲಿ, ವಜಾ ಮಾಡಿಸ್ತೇನೆ. ನೀವು ಬನ್ನಿ, ದ್ವೇಷ ಬಿಟ್ಟು ಅವರ ಸ್ನೇಹ ಸಂಪಾದನೆ ಮಾಡಿಕೊಳ್ಳಿ. ನಾನು ಕ್ಷಮಾಪಣೆ ಪತ್ರ ಬರೆದುಕೊಡೋದಿಲ್ಲ ಎಂದು ಉಗ್ರಪ್ಪ ಹೇಳಿಬಿಟ್ಟನು. ನಮಗೆ ಆ ಇನ್ಸ್ಪೆಕ್ಟರ್ ಸ್ನೇಹ ಗೀಹ ಬೇಕಾಗಿಲ್ಲ, ಅವರಲ್ಲಿಗೆ ಬರೋದಿಲ್ಲ ಎಂದು ಮುಖಂಡರು ಹೇಳಿಬಿಟ್ಟರು. ಹಾಗಾದರೆ ಮುಂದಕ್ಕೂ ದ್ವೇಷವನ್ನೇ ಸಾಧಿಸ್ತೀರೇನೋ?
ಮುಂದೆ ಏನು ಮಾಡ್ತೇವೆಯೋ ಹೇಳಾರೆವು. ಅಂತೂ ಈಗ ನೀನು ನಮಗೆ ಎದುರು ಕಕ್ಷಿ ಅನ್ನೋದನ್ನ ತಿಳ್ಕೊಂಡಿದ್ದೀವಿ. ಇನ್ಸ್ಪೆಕ್ಟರ್ಗೂ ಜನಕಟ್ಟಿದೆ, ಆದ್ರಿಂದಲೇ ಅವ್ರು ಹೀಗೆ ನಮಗೆ ಸವಾಲು ಹಾಕ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಂಡಿದ್ದೀವಿ ಎಂದು ಕಲ್ಲೇಗೌಡ ಹೇಳಿದನು. ಹಾಂ, ತಿಳ್ಕೊಂಡಿದ್ರೆ ವಿವೇಕದಿಂದ ನಡೆದುಕೊಳ್ಳಿ ಎಂದು ಹೇಳಿ ಸಿದ್ದಪ್ಪ ರಂಗಣ್ಣನ ಮನೆಗೆ ಹಿಂತಿರುಗಿದನು. ಕಲ್ಲೇಗೌಡನು ಕರಿಯಪ್ಪನು ಜನಾರ್ದನಪುರದಲ್ಲಿ 2 ದಿನಗಳಿದ್ದು ತಮ್ಮ ತಮ್ಮ ಊರುಗಳಿಗೆ ಹಿಂತಿರುಗಿದರು. ಸಿದ್ದಪ್ಪ ತಮಗೆ ಪ್ರತಿಕಕ್ಷಿಯಾಗಿದ್ದಾನೆಂದು, ದಿವಾನರಿಗೆ ತಮ್ಮ ವಿಚಾರಗಳನ್ನೆಲ್ಲ ಅವನು ತಿಳಿಸಿದ್ದಾನೆಂದು ಅರಿವಾದ ಮೇಲೆ ಆ ಮುಖಂಡರಿಬ್ಬರ ಹುರುಪು ಬಹುಮಟ್ಟಿಗೆ ಇಳಿದು ಹೋಯಿತು. ಆದರೆ ಇನ್ಸ್ಪೆಕ್ಟರ್ ವಿಚಾರದಲ್ಲಿ ಛಲವೇನೂ ಕಡಿಮೆಯಾಗಲಿಲ್ಲ. ಬಹಿರಂಗವಾಗಿ ಪ್ರತಾಪಗಳನ್ನು ಕೊಚ್ಚಿಕೊಳ್ಳುವ ಬದಲು ಅಂತರಂಗವಾಗಿ ಕೆಡುಕನ್ನು ಬಗೆಯುತ್ತಾ ಉಗ್ರಪ್ಪನಿಗೆ ಸ್ವಲ್ಪ ಸಮಾಧಾನ ಹೇಳಿ ಅವರು ಹೊರಟು ಹೋದರು. ಅವರು ತೊಲಗಿ ಹೋದ ಮಾರನೆಯ ದಿನ ಸಿದ್ದಪ್ಪನೂ ತಿಮ್ಮರಾಯಪ್ಪನೂ ಬೆಂಗಳೂರಿಗೆ ಹೊರಡಲು ಸಿದ್ಧರಾದರು. ಆ ಅವಧಿಯಲ್ಲಿ ಸಿದ್ದಪ್ಪ ಅಮಲ್ದಾರರನ್ನು, ಪೊಲೀಸ್ ಇನ್ಸ್ಪೆಕ್ಟರನ್ನು ಭೇಟಿ ಮಾಡಿದ್ದನು. ರಂಗಣ್ಣನಿಗೆ 3 ದಿನಗಳಿಂದ ಮನೆ ತುಂಬಿದಂತೆ ಇತ್ತು. ಸ್ನೇಹಿತರೊಡನೆ ಸರಸ, ಸಲ್ಲಾಪಗಳು, ತಿಂಡಿಗಳು, ಔತಣಗಳು ಈ ಸಮಾರಂಭದಲ್ಲಿ ಬಹಳ ಸಂತೋಷವಾಗಿತ್ತು. ಅವರು ಹೊರಟು ಹೋದ ಮೇಲೆ ಮನೆಯಲ್ಲಿ ಕಳೆಯೇ ಇರುವುದಿಲ್ಲವಲ್ಲ ಎಂದು ಚಿಂತಾಕ್ರಾಂತನಾದನು. ಕಡೆಗೆ ರೈಲ್ ಸ್ಟೇಷನ್ನಿಗೆ ಹೊರಟಿದ್ದಾಯಿತು. ರೈಲು ಬರುವ ಹೊತ್ತೂ ಆಯಿತು. ತಿಮ್ಮರಾಯಪ್ಪನು, ರಂಗಣ್ಣ, ನೀನು ಬಹಳ ಎಚ್ಚರಿಕೆಯಿಂದ ಇರಬೇಕು. ಈಗ ನೀನು ನಿನ್ನ ಹಠವನ್ನೇನೋ ಸಾಧಿಸಿಕೊಂಡೆ, ಆದರೆ ಅವರು ಬಹಳ ದುಷ್ಟರು, ಪ್ರಬಲರು. ನೀನು 2 ತಿಂಗಳ ಕಾಲ ರಜಾ ತೆಗೆದುಕೊಂಡು ಬೆಂಗಳೂರಿಗೆ ಬರೋದು ಒಳ್ಳೆಯದು. ಒಂದು ವೇಳೆ ನಿನಗೆ ವರ್ಗವಾದರೆ ಮೇಲೆ ಹೋಗಿ ಜಗಳ ಕಾಯಬೇಡ, ರಾಜೀನಾಮೆ ಕೊಡ್ತೇನೆ ಅಂತೆಲ್ಲ ಹೇಳಬೇಡ, ದುಡುಕಿ ಏನನ್ನೂ ಮಾಡಬೇಡ ಎಂದು ಬುದ್ಧಿವಾದ ಹೇಳಿದನು. ಸಿದ್ದಪ್ಪನೂ ಸಹ ಅದೇ ಅಭಿಪ್ರಾಯಪಟ್ಟು, ಜನಾರ್ದನ್ಪುರದಲ್ಲಿ ಇರೋದು ಯಾವ ದೃಷ್ಟಿಯಿಂದಲೂ ಒಳ್ಳೆಯದಲ್ಲ ಎಂದು ಹೇಳಿದನು. ರೈಲು ಬಂತು. ರಂಗಣ್ಣನು, ತಿಮ್ಮರಾಯಪ್ಪ, ನಿನ್ನ ಮತ್ತು ಸಿದ್ದಪ್ಪನವರ ಉಪಕಾರವನ್ನು ನಾನು ಮರೆಯೋ ಹಾಗೇ ಇಲ್ಲ ಎಂದನು. ಅಯ್ಯೋ ಶಿವನೇ, ಏನು ಉಪಕಾರ? ಆ ದಿನ ನಿನಗೆ ಆನಂದ ಭವನದಲ್ಲಿ ತಿಂಡಿ ಕೊಡಿಸಿ ಇನ್ಸ್ಪೆಕ್ಟರ್ ಗಿರಿಯ ಹುಚ್ಚು ಹಿಡಿಸಿ ನಾನು ಮಾಡಿದ ಅಪಕಾರವನ್ನು ನಾನು ಮರೆಯೋ ಹಾಗಿಲ್ಲ ಎಂದು ನಗುತ್ತಾ ತಿಮ್ಮರಾಯಪ್ಪನು ಹೇಳಿದನು. ರಂಗಣ್ಣ ಅವರನ್ನು ಬೀಳ್ಕೊಟ್ಟು ಹಿಂತಿರುಗಿದನು. ದೊಡ್ಡ ಬೋರೇಗೌಡರು ಮತ್ತು ಗಂಗೇಗೌಡರು ಹೆಚ್ಚಿಗೆ 2 ದಿನವಿದ್ದು ಅವರು ತಮ್ಮ ತಮ್ಮ ಹಳ್ಳಿಗಳಿಗೆ ಹಿಂತಿರುಗಿದರು. ಜನಾರ್ದನಪುರದ ವಾತಾವರಣ ಎಂದಿನಂತೆ ಶಾಂತವಾಯಿತು. ಕಾನ್ಸ್ಟೇಬಲುಗಳ ಕಾವಲು ನಿಂತು ಹೋಯಿತು. ಉಗ್ರಪ್ಪನಿಗೆ ಸಸ್ಪೆಂಡ್ ಆದ ವಿಚಾರದಲ್ಲಿ ಜನರ ಆಸಕ್ತಿ ಕಡಿಮೆಯಾಯಿತು. ಆದರೆ ಖಾಸಗಿ ಉಡುಪಿನ ಕಾನ್ಸ್ಟೇಬಲ್ಲು ಉಗ್ರಪ್ಪನ ಓಡಾಟವನ್ನು ಗಮನಿಸುವುದು ಮಾತ್ರ ತಪ್ಪಲಿಲ್ಲ.
ಕ್ರಮಕ್ರಮವಾಗಿ ಉಗ್ರಪ್ಪನ ಓಡಾಟಗಳು ಕಡಿಮೆಯಾಗಿ ಜನಾರ್ದನಪುರದಲ್ಲಿ ಅವನು ಮುಖ ಹಾಕುವುದು ನಿಲ್ಲುತ್ತಾ ಬಂತು. 2 ಮೈಲಿ ದೂರದ ಅವನ ಹಳ್ಳಿಯಾಯಿತು, ಅವನಾಯಿತು. ಮೇಲ್ಪಟ್ಟ ಅಧಿಕಾರಿಗಳ ಬಳಿಗೆ ಅಪೀಲು ಹೋಗಬೇಕೆಂಬ ರೋಷವೂ ಅವನಿಗೆ ಇಳಿದು ಹೋಯಿತು. ಯಾರಾದರೂ ಮಾತನಾಡಿಸಿದರೆ ಸರಿಯಾಗಿ ಉತ್ತರ ಕೊಡುತ್ತಿರಲಿಲ್ಲ. ಜೀವನದಲ್ಲಿಯೇ ಜಿಗುಪ್ಸೆಯುಂಟಾದಂತೆ ಕಾಣಿಸುತ್ತಿದ್ದನು. ಒಂದೆರಡು ಮಾತು ಹೇಳಿ ಕಳುಹಿಸಿಬಿಡುತ್ತಿದ್ದನು. ಮೇಲಿನ ಗಲಾಟೆಗಳ ಪ್ರಕರಣದಲ್ಲಿ ನಾಗೇನಹಳ್ಳಿಯ ಪಾಠಶಾಲೆಯ ಪ್ರಾರಂಭೋತ್ಸವ ಮುಂದಕ್ಕೆ ಹಾಕಲ್ಪಟ್ಟಿತ್ತು. ಅದಕ್ಕೆ ಸರಿಯಾದ ದಿನ ಗೊತ್ತಾದ ಮೇಲೆ ಆ ಹಳ್ಳಿಯಿಂದ ಕರಿಹೈದ ಕಮಾನು ಕಟ್ಟಿದ ತನ್ನ ಗಾಡಿಯನ್ನು ತಂದನು. 4 ತೆಳು ಕೋಲುಗಳನ್ನು ಬಗ್ಗಿಸಿ ಮುಕ್ಕಾಲು ಭಾಗಕ್ಕೆ ಮಾತ್ರ 2 ಹರಕು ಈಚಲು ಚಾಪೆಗಳನ್ನು ಮೇಲೆ ಕಟ್ಟಿ ಬಿಸಿಲು ತಾಕದಂತೆ ಮರೆ ಮಾಡಿದ್ದ ಕಮಾನಿನ ಆಭಾಸ. ಆದರೆ ರಂಗಣ್ಣನಿಗೆ ಕರಿಹೈದನ ಭಕ್ತಿ ವಿಶ್ವಾಸಗಳಿಂದ ಅದು ನಕ್ಷತ್ರ ಖಚಿತವಾದ ನೀಲಿಪಟ ರಂಜಿತವಾದ ಗಗನದ ಕಮಾನಿನಂತೆ ಸುಂದರವಾಗಿಯೂ ಹೃದಯಾಕರ್ಷಕವಾಗಿಯೂ ಕಂಡಿತು. ಕುಳಿತುಕೊಳ್ಳುವುದಕ್ಕೆ ಮೆತ್ತಗಿರಲೆಂದು ಕರಿಹೈದ ಒಣಹುಲ್ಲನ್ನು ಗಾಡಿಯಲ್ಲಿ ಹಾಕಿಕೊಂಡು ಬಂದಿದ್ದನು. ಗಾಡಿಯ ಜೊತೆಯಲ್ಲಿ ಹಳ್ಳಿಯಿಂದ 6 ಜನ ರೈತರು ಕೈದೊಣ್ಣೆಗಳನ್ನು ಹಿಡಿದುಕೊಂಡು ಬಂದಿದ್ದರು. ಆ ಗಾಡಿಯನ್ನು ನೋಡಿ ರಂಗಣ್ಣನ ಮಕ್ಕಳು ತಾವೂ ಕೂಡ ಸರ್ಕೀಟು ಬರುವುದಾಗಿ ಹಠ ಮಾಡಿದರು. ರಂಗಣ್ಣನು ತನ್ನ ಹೆಂಡತಿಯನ್ನು ಕರೆದು, ನೋಡು, ಮಕ್ಕಳು ಹಠ ಮಾಡ್ತಾ ಇದ್ದಾರೆ, ಅವರನ್ನ ಕರೆದುಕೊಂಡು ಹೋಗಬೇಕು ಅಂತಿದ್ದೇನೆ. ನೀನೊಬ್ಳೇ ಇಲ್ಲಿ ಯಾಕಿರಬೇಕು? ನೀನು ಬಂದರೆ ಒಂದು ದಿನ ಸಂತೋಷವಾಗಿ ಕಾಲ ಕಳ್ಕೊಂಡು ಬರಬಹುದು. ಎಂತಿದ್ರೂ ಗೋಪಾಲ ಮತ್ತು ಶಂಕರಪ್ಪ ಮುಂದಾಗಿ ಹೋಗಿದ್ದಾರೆ, ಅಡುಗೆ ಮಾಡಿರ್ತಾರೆ ಎಂದು ಹೇಳಿದನು. ಅವನ ಹೆಂಡತಿ ಒಪ್ಪಿಕೊಂಡಳು. ತರುವಾಯ ಅಲಂಕಾರ ಪ್ರಕರಣಗಳೆಲ್ಲ ಮುಗಿದುವು. ಮಕ್ಕಳು ಹಸಿವು ಎಂದು ಕೇಳಿದರೆ ಕೈಗಾವಲಿಗಿರಲಿ ಎಂದು ಆಕೆ ತಿಂಡಿ ಪೆಟ್ಟಿಗೆಯನ್ನು ಮಾತ್ರ ತೆಗೆದುಕೊಂಡಳು. ಕಂಚಿನ ಕೂಜದಲ್ಲಿ ನೀರನ್ನು ತೆಗೆದುಕೊಂಡಳು. ಗಾಡಿಯಲ್ಲಿ ಮೆತ್ತೆಯನ್ನು, ಮೇಲೆ ಜಮಖಾನವನ್ನು, ಬೆನ್ನೊತ್ತಿಗೆ ದಿಂಬುಗಳನ್ನು ಅಣಿ ಮಾಡಿ ಮನೆಯ ಕಾವಲಿಗೆ ತಕ್ಕ ಏರ್ಪಾಟು ಮಾಡಿ ಕರಿಹೈದನ ಗಾಡಿಯಲ್ಲಿ ಎಲ್ಲರೂ ಹೊರಟರು. ನಾಗೇನಹಳ್ಳಿ ಜನಾರ್ದನಪುರಕ್ಕೆ 6 ಮೈಲು ದೂರದಲ್ಲಿತ್ತು. 1-2 ಮೈಲಿಗಳ ದೂರ ಹೋಗುವುದರೊಳಗಾಗಿ ಆ ಎತ್ತಿನ ಗಾಡಿಯ ಪ್ರಯಾಣದ ನಾವೀನ್ಯ ಮತ್ತು ಸಂತೋಷ ಕಡಿಮೆಯಾದುವು. ರಂಗಣ್ಣನ ಹೆಂಡತಿಗೆ ಹಳ್ಳಿಗಾಡಿನ ಒರಟು ರಸ್ತೆಗಳಲ್ಲಿ ಆ ಒರಟು ಪ್ರಯಾಣ ಮಾಡಿ ಅಭ್ಯಾಸ ಇರಲಿಲ್ಲ. ಧಡಕ್ ಧಡಕ್ ಎಂದು ಇತ್ತ ಅತ್ತ ಆಡುತ್ತಾ, ಒಬ್ಬರ ಮುಖಕ್ಕೆ ಮತ್ತೊಬ್ಬರ ಮುಖ ತಾಕಿಸುತ್ತಾ, ಮಧ್ಯೆ ಮಧ್ಯೆ ಎತ್ತಿ ಹಾಕುತ್ತಾ, ಹೊಟ್ಟೆಯಲ್ಲಿನ ಕರುಳನ್ನೆಲ್ಲ ಸ್ಥಳಪಲ್ಲಟ ಮಾಡಿಸುತ್ತಾ ಗಾಡಿ ಮುಂದುವರಿಯುತ್ತಿತ್ತು. ನಿಮ್ಮ ಸರ್ಕೀಟು ಏನೇನೂ ಸುಖ ಇಲ್ಲ, ಮೈಕೈ ನೋವು ಮಾಡಿಕೊಂಡು ಇದೇನು ಸರ್ಕೀಟು ಎಂದು ರಂಗಣ್ಣನ ಹೆಂಡತಿ ಹೇಳಿದಳು. ಹೆಂಡತಿ ಮಕ್ಕಳು ಜೊತೆಗಿದ್ರೂ ಈ ಸರ್ಕೀಟು ಹೀಗಿದೆಯಲ್ಲ, ನಾನೊಬ್ಬನೇ ಗಾಡಿಯಲ್ಲಿ ಹೋಗುವಾಗ ನನಗೆಷ್ಟು ಕಷ್ಟ ಆಗಬೇಕು ಹೇಳು. ಶಂಕರಪ್ಪನಿಂದ ಆ ಕಷ್ಟ ಪರಿಹಾರ ಆಗ್ತಾ ಇತ್ತು. ಅವನು ಹಲವಾರು ಇನ್ಸ್ಪೆಕ್ಟರ್ಗಳೊಡನೆ ತಿರುಗಿದವನು. ಅವರ ಕತೆಗಳನ್ನೆಲ್ಲ ಹೇಳ್ತಾ ಅವರ ಸರ್ಕೀಟಿನ ರೀತಿಯೇ ಬೇರೆ, ನಮ್ಮ ಸರ್ಕೀಟಿನ ಸೊಗಸೇ ಬೇರೆ ಸ್ವಾಮಿ ಎಂದು ನನ್ನನ್ನು ಪ್ರಶಂಸೆ ಮಾಡುತ್ತಾ ಬೇಜಾರು ಕಳೆಸುತ್ತಿದ್ದನು. ಹೀಗೆ ಮಾತನಾಡುತ್ತಾ ಆಡುತ್ತಾ ರಂಗಣ್ಣ ತಿಂಡಿಯ ಪೆಟ್ಟಿಗೆಗೆ ಕೈ ಹಾಕಿ ಮುಚ್ಚಳ ತೆಗೆದನು. ಮಕ್ಕಳು, ನನಗೆ ಕೋಡ್ಬಳೆ, ನನಗೆ ಚಕ್ಲಿ, ನನಗೆ ಬೇಸನ್ ಲಾಡು ಎಂದು ಕೋಲಾಹಲವೆಬ್ಬಿಸಿದರು. ಪೆಟ್ಟಿಗೆಯನ್ನೆಲ್ಲ ಇಲ್ಲೇ ಖಾಲಿ ಮಾಡಿಬಿಡ್ತೀರಾ ಎಂದು ರಂಗಣ್ಣನ ಹೆಂಡತಿ ಆಕ್ಷೇಪಿಸಿದಳು. ತಿಂಡಿ ತಿನ್ನುತ್ತಾ ಮಾತನಾಡುತ್ತಾ ಪ್ರಯಾಣ ಮಾಡಿದರೆ ಬೇಜಾರು ತೋರೋದಿಲ್ಲ ಎಂದು ರಂಗಣ್ಣ ಉತ್ತರ ಕೊಟ್ಟು ಮಕ್ಕಳಿಗೂ ಹೆಂಡತಿಗೂ ತಿಂಡಿ ಹಂಚಿದನು. ಆಮೇಲೆ ಕರಿಹೈದನ ಕಡೆ ನೋಡಿ ಆ ಭಕ್ತನನ್ನು ಅನುಗ್ರಹಿಸಬೇಕೆಂದು, ಆ ದಿನ ನೀನು ಎಂಟಾಣೆ ಕೊಟ್ಟರೆ ತೆಗೆದುಕೊಳ್ಳಿಲ್ಲ, ದೇವರು ಮೆಚ್ಚೋದಿಲ್ಲ ಸ್ವಾಮಿ ಅಂತ ಹೇಳಿಬಿಟ್ಟೆ, ಇವನ್ನಾದರೂ ತೆಗೆದುಕೋ ತಿನ್ನು ಎಂದು ಹೇಳಿ ಅವನ ಕೈಯಲ್ಲಿ ಕೋಡುಬಳೆ, ಚಕ್ಕಲಿ ಮತ್ತು ಬೇಸನ್ ಲಾಡುಗಳನ್ನು ಹಾಕಿದನು. ಆದರೆ ಕರಿಹೈದ ಅವುಗಳನ್ನು ತಿನ್ನಲಿಲ್ಲ. ಬಟ್ಟೆಯಲ್ಲಿ ಗಂಟು ಕಟ್ಟಿ ಇಟ್ಟುಕೊಂಡನು. ರಂಗಣ್ಣ ಅದನ್ನು ನೋಡಿ, ಅದ್ಯಾಕೆ ಗಂಟು ಕಟ್ಟದೆ ಕರಿಹೈದ, ನೀನು ತಿನ್ನಬೇಕು ಅಂತ ನಾನು ಕೊಟ್ಟಿದ್ದು ಎಂದನು. ಹೌದು ಸ್ವಾಮಿ, ತಾವೇನೋ ನಾನು ತಿನ್ನಬೇಕು ಅಂತ ಕೊಟ್ರಿ, ಮನೇಲಿ ಇಬ್ಬರು ಮಕ್ಕಳವ್ರೆ, ಇದೇನೋ ನಾಜೋಕು ರುಚಿ ಪದಾರ್ಥ, ಮಕ್ಕಳು ತಿನ್ನಲಿ ಅಂತ ಗಂಟು ಕಟ್ಟಿ ಮಡ್ಕೊಂಡಿವ್ನಿ. ಚಕ್ರವರ್ತಿಗಿರುವಂತೆಯೇ ಕರಿಹೈದನಿಗೂ ಕರುಳುಂಟಲ್ಲ, ಮಕ್ಕಳ ಮೇಲೆ ಪ್ರೇಮ ಉಂಟಲ್ಲ. ರಂಗಣ್ಣನಿಗೂ ಅವನ ಹೆಂಡತಿಗೂ ಮನಸ್ಸು ಕರಗಿ ಹೋಯಿತು.
Kaadambari Vihaara MR ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ 40ನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ 41ನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.